ಕಂದಾಯ ಇಲಾಖೆಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡಿದಂತಹ ಲ್ಯಾಪ್ಟಾಪನ್ನು ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಶಾಸಕ ಸಿ ಎನ್ ಬಾಲಕೃಷ್ಣ ವಿತರಣೆ ಮಾಡಿದರು. ಚನ್ನರಾಯಪಟ್ಟಣ ತಾಲೂಕಿನ ಇಪ್ಪತ್ತಾರು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಸಮಾರಂಭದಲ್ಲಿ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು, ಹೋಬಳಿಯ ಕಂದಾಯ ನಿರೀಕ್ಷಕರು, ಉಪ ತಹಶೀಲ್ದಾರ್ ಹಾಗೂ ಗ್ರೇಡ್ ಟು ತಹಶೀಲ್ದಾರ್ ನಾಗರಾಜು ಇತರರು ಇದ್ದರು.
ಈ ಕಡೆ. ಓಕೆ, ಆಯ್ತು. ಅವ್ರ ಆಮೇಲೆ ಇನ್ನೊಬ್ರಲ್ಲಿ ಬರಮ ಬರಮ ವುಮೆನ್ಸ್ ವಿಂಗ್ ಬನ್ನಿ ಬನ್ನಿ. ನಲ್ಲಿ ಈ ಒಂದು ಶುಭ ದಿವಸ ಎಲ್ಲ ನಮ್ಮ ಗ್ರಾಮ ಲೆಕ್ಕಿಗರುಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡುವಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ಇವತ್ತಿನ ತಾಲೂಕಿನಲ್ಲಿ ಸುಮಾರು ಅರವತ್ತೊಂದು ವೃತ್ತಗಳಿದೆ. ಗ್ರಾಮ ಲೆಕ್ಕಿಗರ ವೃತ್ತಗಳು ಅರವತ್ತೊಂದಿದೆ. ಇವತ್ತು ಇಪ್ಪತ್ತಾರು ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ಸಾಮಾನ್ಯವಾಗಿ ಇವತ್ತು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳು ಕೂಡ ತುಂಬ ಖಾಲಿ ಇದೆ. ಭರ್ತಿ ಪ್ರಕ್ರಿಯೆ ನಡೆದಿದೆ, ಇನ್ನೂ ಕೂಡ ಅಪಾಯಿಂಟ್ಮೆಂಟ್ ಆರ್ಡರ್ಸ್ಗಳು ಇಶ್ಯೂ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂಬತ್ತು ಜನ
ಕೇಳಿದ್ದೇನೆ. ಆದರೂ ಒಬ್ಬೊಬ್ಬ ವಿಲೇಜ್ ಅಕೌಂಟೆಂಟ್ಸ್ ಎರಡು ವೃತ್ತಗಳನ್ನು ನೋಡುವಂಥ ಒಂದು ಅನಿವಾರ್ಯತೆ ಇದೆ. ಕೆಲವು ವೃತ್ತಗಳಲ್ಲಿ ಹತ್ತು ಹನ್ನೆರಡು ಹಳ್ಳಿಗಳು ಬರ್ತವೆ, ಕೆಲವರಲ್ಲಿ ಮೂರು ನಾಲ್ಕು ಹಳ್ಳಿಗಳು ಬರ್ತವೆ. ಏಕೆಂದರೆ ಒಂದು ಗುಣಾತ್ಮಕ ಸೇವೆ ಪೂರ್ಣ ಪ್ರಮಾಣದಲ್ಲಿ ಸಿಗಬೇಕು ಅಂದರೆ ನಮ್ಮ ಪೂರ್ಣ ಪ್ರಮಾಣದಲ್ಲಿ ಗ್ರಾಮ ಲೆಕ್ಕಿಗರನ್ನ ಸರ್ಕಾರ ಕೂಡಲೇ ಭರ್ತಿ ಮಾಡುವ ಪ್ರಕ್ರಿಯೆನ ಪೂರ್ಣಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡ್ತೀನಿ.